ಏ ಚೆನ್ನಾಗಿ ಕಾಣ್ತೀರಲ್ಲ. ಇದೆಲ್ಲ ಕನ್ನಡಿ ಮುಂದೆ ಮಾಡ್ಬೇಕು ನೀವೆಲ್ಲ. ಬ್ರೀತ್ ಔಟ್. ನನ್ನನ್ನು ಒಂದ್ಸರಿ ನೋಡಿ. ಬ್ರೀತ್ ಇನ್. ಈಗ ಬಲಗೈ ಮುಂದೆ ಎಡಗೈ ಹಿಂದೆ. Breathe out, breathe in, breathe out. ಎಡಗೈ ಮುಂದೆ ಬಲಗೈ ಮುಂದೆ, ಒಂದ್ಸರಿ ಬಲಗೈ ಒಂದ್ಸರಿ ಎಡಗೈ ಮುಂದೆ ಮಾಡೋಣ. ಇನ್ನು 3 ಸರಿ ಮಾಡಿ. ಶ್ವಾಸ, ನಿಶ್ವಾಸ, ಪೂರಕ್, ರೇಚಕ್. ಇನ್ನೊಂದ್ಸಾರಿ ಔಟ್, ಕೊನೆ ಬಾರಿ ಸ್ಟಾಪ್. ಸೂಪರ್. ಕೈ ಇಟ್ಕೊಳ್ಳಿ. ತಂಜಾವೂರ್ ಡಾಲ್ ಬ್ರೀತಿಂಗ್ ನೋಡಿ. ಇದರ ಲಾಭ ಹೇಳ್ತೇನೆ. ಇದಕ್ಕೆ ಹೇಳೋದು ಕರ್ಣ ಚೈತನ್ಯ ಮಾಲಾಕ್ರಿಯೆ. ಇದು ಮಾಡೋದ್ರಿಂದ ನಮ್ಮ ಸಯಾಟಿಕ ನರ ಸಮಸ್ಯೆ ಬರಲ್ಲ, ಬವೆಲ್ ಮೂವ್ಮೆಂಟ್ ಕೆಳಗೆ ಆರಾಮಾಗುತ್ತೆ ವಿಸರ್ಜನೆ. ಆರೋಗ್ಯವಂತ ಯಾರು ಅಂತ ನಮಃ. ಏಕ್ ಮತ್ತು ದೋ. ಕೊನೆಯ ಬಾರಿ ಓಂ ಶ್ರೀ ಗುರುಭ್ಯೋ ಏಕ್ ದೋ. ಆರಾಮ್. ಇದರ ಲಾಭ ತುಂಬಾ ಇದೆ. ಎರಡೂ ಮೆದುಳು ಬ್ಯಾಲೆನ್ಸ್ ಮಾಡುತ್ತೆ. ಸಯಾಟಿಕ ನರ.